ಇಂದ.
ಸರ್, ಸಾಕಷ್ಟು BJP ನಾಯಕರು ಈ ಗ್ಯಾರಂಟಿಗಳ ಬಗ್ಗೆ ಟಾರ್ಗೆಟ್ ಮಾಡ್ತಿದ್ದಾರೆ. ಇದೊಂದು ದುಂದು ವೆಚ್ಚ, ಸರ್ಕಾರದ ಹಣ ತೆರಿಗೆ ಪೋಲಾಗ್ತಾ ಇದೆ, ಯಾರ್ದೋ ದುಡ್ಡು ಎಲ್ಲಮ್ಮ ಜಾತ್ರೆ ಸರ್ಕಾರ ಮಾಡ್ತಾ ಇದೆ ಅಂತ ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಅವ್ರಿಗೆ ಒಂದೇ ಉತ್ತರ, ಈ ಥರದ್ದು ಒಂದು ಕಾರ್ಯಕ್ರಮ ಜನರಿಗೆ ತಲುಪಿರ್ತಕ್ಕಂಥದ್ದು ಅವ್ರು ಹೇಳಿಬಿಟ್ಟು ಮತ ಕೇಳಲಿ. ಅವ್ರು ಕೇಳೋದು ಒಂದೇ, ನಾವು ಮೋದಿ ಫೋಟೋ ಇಟ್ಕೊಂಡು ಮೋದಿ ಹೆಸರು ಇಟ್ಕೊಂಡು ನಾವು ಮತ ಕೇಳ್ತೀವಿ ಅಂಥೇಳಿ. ಹೊಟ್ಟೆ ತುಂಬುತ್ತಾ? ಹೊಟ್ಟೆ ತುಂಬುತ್ತಾ ಇದು? ಇಲ್ಲ, ತುಂಬೋದಿಲ್ಲ. ಹೊಟ್ಟೆ ತುಂಬೋದೇನು ಅಂದರೆ ಕಷ್ಟಕ್ಕೆ ನೀವು ಯಾವಾಗ ಆಪತ್ ಬಾಂಧವ ಅಂದರೆ ಏನು ರೀ? ಕಷ್ಟದಲ್ಲಿ ಯಾರು ಸಹಾಯ ಮಾಡ್ತಾರೆ ಅವರು ಆಪತ್ ಬಾಂಧವರು. ಯಾರು ಅಂದರೆ ಕಾಂಗ್ರೆಸ್ ಸರ್ಕಾರ, Siddaramaiah ಅವ್ರ ಸರ್ಕಾರ, DK Shivakumar ಅವ್ರ ಸರ್ಕಾರ, ನಮ್ಮ ಸರ್ಕಾರ ಹೆಮ್ಮೆಯ ಸರ್ಕಾರ, ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ. ಭಾಷಣ ಮಾಡೋದಕ್ಕೂ ಕಾರ್ಯರೂಪಕ್ಕೆ ತರೋದಕ್ಕೂ ಭಾಳ ತಪ್ಪಾಗ್ತದೆ. BJPಯವ್ರು ಹಿಂಗೆ ಮಾಡ್ಕೊಂಡು ಕೂತ್ಕೊಳ್ಳಿ, ಇದೇ ಥರ ಮಾತಾಡ್ಕೊಂಡು ಕೂತ್ಕೊಳ್ಳಿ. ಅಸೆಂಬ್ಲಿಯಲ್ಲಿ ತಂದು ಕೂರಿಸಿದ್ದಾರೆ 67ಕ್ಕೆ, ಇಲ್ಲೂ ಕೂಡ 7ಕ್ಕೋ ಎಲ್ಲೋ ತಂದು ಕೂರಿಸ್ತಾರೆ MPಯಲ್ಲಿ ನಮ್ಮ ಲೆಕ್ಕಕ್ಕೆ. ಅದು ಬಿಡಬೇಕು. ಜನರು ವಿಶ್ವಾಸದಿಂದ ನೋಡ್ತಾ ಇರ್ತಾರೆ, ಒಬ್ರನ್ನ ಆಯ್ಕೆ ಮಾಡಿ ಕಳಿಸಿದವರು ಏನು ಕೆಲಸ ಮಾಡ್ತಾರೆ ಅಂತ ಹೇಳಿ ನೋಡ್ತಾರೆ. ಭಾವನಾತ್ಮಕ ಭಾಷಣ ಇಲ್ಲ ಒಬ್ಬ ವ್ಯಕ್ತಿ ಮೇಲೆ ಚುನಾವಣೆ ಮಾಡೋದಿದೆಯಲ್ಲ, ಅದು
CN Sudhindra ಮೊಲ ಸಾಕಾಣಿಕೆಯಿಂದ ವರ್ಷಕ್ಕೆ 10 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ತಪ್ಪದು. ಈ ದೇಶದ ಶಕ್ತಿ ಎಲ್ಲರಿಗೂ ಅದು ಪಾಲ್ದಾರ ಆಗಬೇಕು, ಪಾಲು ಹೋಗಬೇಕು.
ಸರ್, Yuvanidhi ಏನು ಕಾರ್ಯಕ್ರಮ ಇದೆ, ಇದು ಇವತ್ತು ನಡೀತಾ ಇದೆ, ಕ್ಷಣಗಣನೆ ಆರಂಭ ಆಗಿದೆ. ಸರ್, ಎಷ್ಟು ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಮತ್ತು ಯಾವ ಜಿಲ್ಲೆಯಿಂದ ಬರ್ತಾರೆ, ಏನೆಲ್ಲ ವ್ಯವಸ್ಥೆ ಆಗಿದೆ ಅಂತ, ಎಲ್ಲ ರೀತಿಯಿಂದ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು,
ಎಲ್ಲ ವ್ಯವಸ್ಥೆನೂ ನಿನ್ನೆ ಮಧ್ಯಾಹ್ನಕ್ಕೆ ಕರೆಕ್ಟಾಗಿ ಮುಗಿಸಿದ್ದೀವಿ. ಏನಂದರೆ ಫೈನಲ್ ಟಚಸ್ಸು ನಮಗೂ ಒಂದು ಖುಷಿ, ಓ ಇಷ್ಟು ದೊಡ್ಡಕ್ಕೆ ಮಾಡಿದ್ದೀವಿ, ನಾವು ಕಣ್ಣು ತುಂಬ ನೋಡ್ಕೋಬೇಕು ಅನ್ನೋದು ಒಂದು ಆಸೆ, ಅದಕ್ಕೆ ಬಂದಿದ್ದೀವಿ. ಇವಾಗ ಫಂಕ್ಷನ್ ಆದ ತಕ್ಷಣ ಚೆನ್ನಾಗ್ತದೆ. ಸುಮಾರು 1.5ರಿಂದ 2 ಲಕ್ಷ ಜನರು ಬರೋದು ಲೆಕ್ಕಕ್ಕೆ. ಸುಮ್ಮನೆ ಹಾಗೆ ಬಿಡ್ಬೋದು ಭಾಷಣಕ್ಕಲ್ಲ, ಲೆಕ್ಕಕ್ಕೆ 1.5 ಮೇಲೆ 2 ಲಕ್ಷದ ಮೇಲೆ. ಆಮೇಲೆ ಏನಂದರೆ ಯಾರ್ಯಾರು ಸಹಾಯವನ್ನು ತಗೊಂಡಿದ್ದಾರೆ ಈ 6-7 ತಿಂಗಳಲ್ಲಿ, ಈ ಭಾಗ್ಯದ ಸಹಾಯ ಶಕ್ತಿ ಇರ್ಬೋದು, ಅವರು ಕೂಡ ನಾವು ಬರ್ತೀವಿ, ನಾವು ಪಾಲ್ದಾರ ಆಗಬೇಕು, ನಾವು ಸಹಾಯ ತೊಗೊಂಡಿದ್ದೀವಿ ಸರ್ಕಾರದಲ್ಲಿ, ಆ ಧ್ವನಿ ಸೇರಿಸ್ಬೇಕು, ಆ ಶಕ್ತಿ ಕೊಡಬೇಕು ಅಂತೇಳಿ ಸಾಕಷ್ಟು ಜನರು ಬರ್ತೀವಿ ಅಂಥೇಳಿ ಸ್ವಂತ ಇದ್ರ ಮೇಲೆ ಬರ್ತಕ್ಕಂಥದ್ದು ಕೂಡ ಇದೆ. ಆದರೆ ಇವತ್ತು ಯುವಕರಿಗೆ ಕಾನ್ಸಂಟ್ರೇಟ್ ಮಾಡಿರ್ತಕ್ಕಂಥದ್ದು, ಅವರ ಭವಿಷ್ಯಕ್ಕೆ ಅವರಿಗೆ ವಿಶ್ವಾಸ ಕೊಡಲಿಕ್ಕೆ ಇವತ್ತು ವ್ಯವಸ್ಥೆನೇ ಹೆಚ್ಚು ಅವರಿಗೆ ಒತ್ತನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಇದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪರ ಮಾತಾಗಿದೆ. ಏನು 5ನೇ ಗ್ಯಾರಂಟಿ ಇದೆ, 5ನೇ ಗ್ಯಾರಂಟಿ ಏನು ಕಾರ್ಯಕ್ರಮ ಆಗ್ತಾಯಿದೆ, ಆ ಯಶಸ್ವಿಗೆ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗಿದೆ. Shivamogga ಸೇರಿದಂತೆ ಸುತ್ತಮುತ್ತಲಿನ ಜಿಲ್ಲೆಯಿಂದ ಕೂಡ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಬರ್ತಾರೆ ಮತ್ತು ಮುಖ್ಯಮಂತ್ರಿ Siddaramaiah ಬಂದಿದ್ದಕ್ಕೆ ಚಾಲನೆ ಕೊಡ್ತಾರೆ. ಹಾಗೆ ಮಲೆನಾಡು ಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ಆಗ್ತಿರೋದು ಒಂದು ರೀತಿಯ ವಿಶೇಷ ಅನ್ನೋ ಮಾತನ್ನು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಶಶಿಕುಮಾರ್ ಜೊತೆ ಬಸವರಾಜ ಗಣ್ವಿ.